ಸಿದ್ಧಂ ಸರ್ವಸಿದ್ಧಿಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ
ಬೈಕ್ ಎಲ್ಲಿ? ಇಲ್ಲಿ ಮೈಕ್ ಎಲ್ಲದ?
ಸಿದ್ಧಾರೂಢ
ಸಮೀಪ ಇರುವಂಥದ್ದು ಈ ಕಡೆ ಅದ.
ಸಿದ್ಧಾರೂಢ
ಇಟ್ಟು ಬಿಡ್ತಿ ಅಲ್ಲಿ ತುಂಬ.
ಸದಾ ಸದಾ ಸ್ಮರಣೀಯರಾದ ಅನಂತ ಕಲ್ಯಾಣ ಗುಣಗಣ ಸಮನ್ವಿತರಾದ ಶಿವಾವತಾರಿ ಪರಮಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಪಾವನ ಚರಣಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ಕ್ಷೇತ್ರದ ಅಧಿದೇವತೆಯಾದ ಆಂಜನೇಯನಿಗೂ ಕೂಡ ಅನಂತ ನಮನಗಳನ್ನು ಅರ್ಪಿಸಿ, ಈ ಜ್ಞಾನ ವೇದಿಕೆಯನ್ನು ಅಲಂಕರಿಸಿ ಇಲ್ಲಿಯವರೆಗೆ ತಮ್ಮ ಸದುಪದೇಶವನ್ನು ದಯಪಾಲಿಸಿದ ಪೂಜ್ಯರಿಗೂ ವಂದಿಸಿ, ಶಿವಸ್ವರೂಪಿಗಳೇ ನಿಮ್ಮೆಲ್ಲರಿಗೂ ಶರಣು ಶರಣ. ಸಮಯ ಬಹಳ ಆಗಿದೆ. ಎಲ್ಲ ಪೂಜ್ಯರು ವಿಶೇಷವಾಗಿ ನಿಮಗೆ ಹೇಳಿದ್ದಾರೆ, ಇನ್ನು ಊಟ ಆಗಬೇಕು, ನೀವು ಮನೆಗೆ ಹೋಗಿ ಮುಟ್ಟಬೇಕು. ಅದಕ್ಕೆ ಹಮೇಶ ಕೇಳ್ತೀನಿ, ನೀವೆಲ್ಲ ಕೇಳೋದವ್ರಿಗೆ, ಮನುಷ್ಯನಿಗೆ ಸುಖದ ಶಾಂತಿಯ ಅವಶ್ಯಕತೆ ಅದ. ಅದಕ್ಕನೇ ವೇದಗಳಲ್ಲಿ ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ಲರಿಗೂ ಬೇಕಾಗಿರುವುದು ಶಾಂತಿ. ಅದಕ್ಕಾಗಿ ಹುಟ್ಟಿದ ಮೇಲೆ ಅದನ್ನು ಪಡೆಯಲಿಕ್ಕೆ ಪ್ರಯತ್ನ ಬಹಳ ಮಾಡಿದೆವು. ಸಿಗುತ್ತದೆ ಅಂತ ತಿಳ್ಕೊಂಡು ಶಾಲೆಗೆ ಹೋದೇವಿ, ಇಂಜಿನಿಯರ್ ಆದೇವಿ, ಡಾಕ್ಟರ್ ಆದೇವಿ, ಏನೇನೋ ಆದೇವಿ, ಸಿಗಲಿಲ್ಲ. ಅದಕ್ಕೆ ಹೆಣ್ಮಗಳು ವಿಚಾರ ಮಾಡಿದ್ರು, ಗಂಡನ ಮಾಡ್ಕೊಂಡು ಸಿಗ್ತದೆ ಅಂತ ತಿಳ್ಕೊಂಡು ಆಕೆ ಗಂಡನ ಮಾಡ್ಕೊಂಡು ಹೆಂಡತಿ ಮಾಡ್ಕೊಂಡು ಸಿಗ್ತದೆ ಅಂತ ಇವ ಹೆಂಡತಿ ಮಾಡ್ಕೊಂಡು ಸಿಗಲಿಲ್ಲ. ಮತ್ತೆ ವಿಚಾರ ಮಾಡಿದ್ರೆ ಇಲ್ಲ, ಬರೀ ಹೆಂಡತಿ ಆದ್ರೆ ಸುಖ ಸಿಗಂಗಿಲ್ಲ, ಒಂದ್ ನಾಲ್ಕು ಹಡಿನೋ ಅಂತ ಕೂಡಿ ಹಡ್ದು ಹಡ್ದು ಆದ್ರೂ ಸಿಕ್ಕಿಲ್ಲ. ಅದನ್ನ ಮನುಷ್ಯ ಸದಾ ಅನ್ವೇಷಣೆ, ಚಿಂತನೆ, ಪ್ರಯತ್ನ ಮಾಡ್ತಾನೆ, ಅದಾನೆ, ಸಿಕ್ಕಿಲ್ಲ. ಪ್ರಯತ್ನ ಮಾಡದವ್ರಿಗೆ ಸಿಗದೆ ಓದ್ದ ಪಾಸ್ ಆಗಲೇಬೇಕು, ದುಡಿದವ್ರಿಗೆ ರೊಕ್ಕ ಸಿಗಲೇಬೇಕು, ಗೆದ್ದ MLA ಆಗಬೇಕು. ಹಾಗಾದ್ರೆ ನಾವು ಇಷ್ಟು ಪ್ರಯತ್ನ ಮಾಡಿದ್ರೆ ನಮ್ಗೆ ಸುಖ ಶಾಂತಿ ಯಾಕೆ ಸಿಕ್ಕಿಲ್ಲ? ಒಂದೇ ಒಂದು ಉತ್ತರ, ಏನ್ ದೊಡ್ಡ ಮಾತಿಲ್ಲ. ನಮ್ಮ ಪ್ರಯತ್ನ ತಪ್ಪ ಜಗದಾಗ ಅದ. ನಾವು ಹುಡುಕಾಡು ಸುಖ ಹುಡುಕಾಡೋ ಜಗ ಬೇರೆ ಅದ, ನಾವು ಹುಡುಕಾಡ್ತೇವೆ ಹೆಂಗ್ ಸಿಗ್ತದೆ? ಕಳ್ಕೊಂಡದ್ದು ಒಂದು ಜಗ, ಹುಡುಕುವುದು ಒಂದು ಜಗ, ಸಿಕ್ಕಿದ್ದೇನ್ರಿ? ಮೆಡಿಕಲ್ ಪಾಸ್ ಆಗ್ಬೇಕಂತ ಇಂಜಿನಿಯರ್ ಸಾಲಿಗೆ ಹೆಸರು ಹಚ್ಚಿದ್ರ ಎಂದರೆ ಡಾಕ್ಟರ್ ಆಗ್ತಾನೇನ್ರಿ? ಆರ್ಟ್ಸ್ ತಗೊಂಡು ನಾ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಎಂದರೆ ಆಗ್ತಾನೇನ್ರಿ? ಸಾಧ್ಯನೇ ಇಲ್ಲ ಪುಣ್ಯಾತ್ಮರೇ. ಆ ಸುಖ ಇದು ಒಂದು ಜನ್ಮ ಅಲ್ಲ, ಇಂಥವು ಸಾವಿರ ಜನ್ಮ ತಟ್ಕೊಂಡು ಬಂದರೂ ನಿಮಗೆ ಶಾಂತಿ ಸಿಗುದು. ಯಾಕೆ? ನಾವು ಹುಡುಕು ಜಗನೇ ಬೇರೆ. ಆ ಜಗ ಎಲ್ಲದ ಸುಖ ಅಂತ ಕೇಳಿದ್ರೆ ಪರಮಾತ್ಮನಲ್ಲಿ, ತನ್ನಲ್ಲಿ.
After long searches here and there, you come back that circle from where you started. ಸುಖವನ್ನ ಹುಡುಕಲಿಕ್ಕೆ ಎಲ್ಲಿಂದ ನಡೆದೀರಿ ಅಲ್ಲಿಗೆ ಬಾ. ಪರಸ್ಥಳ ಪ್ರಾಣ ಸಂಕಟ. ಅದಕ್ಕೇನೆ if a man does not attain the full awareness of God, just now and here, great tragedy indeed in his life. ನೀನು ಹುಟ್ಟಿದ ಮೇಲೆ ಪರಮಾತ್ಮನನ್ನ ಕಾಣದೆ ಹೋದರೆ ಇಂಥವು ಸಾವಿರ ಜನ್ಮ ತೊಟ್ಕೊಂಡು ಬಂದರೂ ನಿನಗೆ ಶಾಂತಿ ಸಿಗುವುದಿಲ್ಲ. ಬರ್ಕೋ, ನೀ ಪರಮಾತ್ಮ ಹುಡುಕ ಪ್ರಪಂಚ ಹುಡುಕಕತ್ತಿ. ಯಾವನೋ ಒಬ್ಬ ಮೂರ್ಖ ಮನುಷ್ಯ ಹಿಮಾಲಯವನ್ನ ನೋಡ್ಬೇಕಂತ ದಕ್ಷಿಣಕ್ಕೆ ಮುಖ ಮಾಡಿ ನಡೆದಂತ. ಸಾಲಿ ಕಲ್ತರಿದ್ದೀರಿ ನೀವೆಲ್ಲ ಬಹಳ ಮಂದಿ. ಹಿಮಾಲಯ ಕಡೆ ಅದ, ಉತ್ತರಕ್ಕೆ, ದಕ್ಷಿಣಕ್ಕಿಲ್ಲ, ಉತ್ತರಕ್ಕೆ ಕಾಶಿ ದಾಟಿ. ಹಿಮಾಲಯವನ್ನು ಕಾಣಬೇಕು ಅಂತ ನಿಶ್ಚಯ ಮಾಡಿದ ಮನುಷ್ಯ ದಕ್ಷಿಣಕ್ಕೆ ಮುಖ ಮಾಡಿ ಹೋದರೆ ಹೇಗೆ ಸಮುದ್ರಕ್ಕೆ ಹಾರಿ ಸತ್ತು ಹೋಗುತ್ತಾನೆಯೋ ಅವನಿಗೆ ಹಿಮಾಲಯ ಸಿಗುವುದಿಲ್ಲ. ಹಾಗ ನೀವು ಶಾಂತಿ ಹುಡುಕಕ್ಕೆ ನಡೆಸಿರಿ, ಇಂಥ ಸಾವಿರ ಜನ್ಮ ತಗೊಂಡು ಬಂದ್ರೆ ನಿಮಗೆ ಶಾಂತಿ ಸಿಗುದು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಅವರು full awareness of God just now and here. ಎಲ್ಲಿ ತನಕ ಪರಮಾತ್ಮನ ದಾರಿ ನೀ ಹಿಡಿಯಂಗಿಲ್ಲ, ಎಲ್ಲಿ ತನಕ ಪ್ರಪಂಚದ ದಾರಿಯಿಂದ ಹಿಂದೆ ಸರಿಯಂಗಿಲ್ಲ, ಅಲ್ಲಿ ತನಕ ನಿನಗೆ ಶಾಂತಿ ಅನ್ನೋದು ಸಿಗುವುದಿಲ್ಲ. ಹಾಗಾದ್ರೆ ನಾವೇನು ಹುಚ್ಚರಲ್ಲಿ ಇಷ್ಟು ಮಂದಿ ಕೋಟಿಗಟ್ಟಲೆ ಜನ ಹೆಂಡತಿ ಮಾಡ್ಕೊಂಡೇವೆ, ಗಂಡ ಮಾಡ್ಕೊಂಡೇವೆ, ಮನೆ ಕಟ್ಟಿದೇವೆ, MLA ಆದೇವಿ, MP ಆದೇವಿ, ಸರ್ಕಾರ ಆದೇವಿ, ಗೌಡ ಆದೇವಿ. ಏನು ಗೌಡ ಆದ್ರೆ ಕಡೆಗೆ ತಗೊಳ್ಳೆ. ಅಲ್ಲಿ ಸುಖ ಆದ, ಶಾಂತಿ ಇಲ್ಲ. ಪ್ರಪಂಚದಲ್ಲಿ ಸುಖ ಆದ, ಶಾಂತಿ ಇಲ್ಲ. ಪ್ರಯಾಣ ಮಾಡುವ ಮನುಷ್ಯ ಬಿಸಿಲಿನ ತಾಪಕ್ಕ ದಾರಿಯನ್ನು ಗಿಡದ ಕೆಳ ನೆಳ ಗಿಡದ ನೆಳದ ಕೆಳ ನಿಂತ ಎಷ್ಟೊತ್ತಪ್ಪ ಅದು ಊರಿಗೆ ಹೋಗ್ಬೇಕಾಗಿ ಎಷ್ಟೊತ್ತದು? 10 ನಿಮಿಷ. ಮತ್ತೆ ನಡಿಬೇಕೆ ಬಿಸಿಲಾಗಿ.
ಬಿಸಿಲಾಗಿ ಗಿಡದ ಕೆಳಗೆ ನಿಂತ ನೆರಳಿನ ಸುಖ ಹೆಂಗದ, ಹಂಗ ಸಂಸಾರದ ಗಂಡ ಹೆಂಡತಿ ಮಕ್ಕಳು. ಯಾವ ಗಂಡ ಯಾ ಹೆಂಡತಿ ಜಗಳಾರ್ದೆ ಇದ್ದೀರಿಯವ, ಯಾ ಅಪ್ಪ ಯಾ ಮಗ ಬೈಕೊಳಾರ್ದೆ ಇದ್ದೀರಿಯವ, ಯಾವ ಹೊಲ ನಂಬಿರಿ ಆ ಹೊಲ ನಿನಗೆ ರುಚ ಕೊಟ್ಟಿದ್ದೇನಪ್ಪ. ಜಗತ್ತಿನೊಳಗೆ ಅದಕ್ಕೆ ನಮ್ಗೆ ಮೂರ್ಖರು ಅಂತಾರೆ ಪುಣ್ಯಾತ್ಮ. ಅಲ್ಲಿ ಇಲ್ಲ ಸುಖ ಅದ, ಅದು ಸುಖ ಏನದ ಅಷ್ಟೇ ಅಷ್ಟೇ. ಹೋಳಿಗೆ ಗುಲಾಬ್ ಜಾಮೂನು ರುಚಿ ಎಷ್ಟೊತ್ತದ, ಕೈಯಾಗಿದ್ರೆ ರುಚಿ ಗೊತ್ತಿಲ್ಲ, ನಾಲಿಗೆ ಮೇಲೆ ಇಟ್ಟ ಕೈ ಗುಳುಮ್ ಅಂದ್ರೆ ಹೋಯ್ತು ರುಚಿ. ನಾಲಿಗೆ ಮೇಲೆ ಎಷ್ಟೊತ್ತ ಅದ ಅಷ್ಟೊತ್ತನೇ ಜಾಮೂನದ ರುಚಿ ಅದ. ಕೈಯಾಗಿದ್ರು ಇಲ್ಲ, ಹೊಟ್ಟೆಯಾಗ ಇಲ್ಲ, ಬಾಯಾಗ ಬಹಳ ಇಟ್ಕೊಂಡು ಕುಂಡ್ರಕ್ ಬರಂಗಿಲ್ಲ. ಬರ್ತದ ಅಮ್ಮ ಕೊಂಡಿ ಕೊಡುತ್ತೀರಿ, ನುಂಗ್ತೀರಿ ಇಲ್ಲ, ನುಂಗಬೇಕ ನುಂಗುದ್ರಿ ಆಯ್ತು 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 ರುಚಿ. ಸಂಸಾರ ಹಂಗೆ ಅದಪ್ಪ. ಸಂಸಾರದ ಸುಖ ಆದಾವಂತೇಚ ಬರ್ತದ. ಒಮ್ಮ ಪರಮಾತ್ಮ ಸಿಕ್ಕ ಅಂದ್ರೆ ಸಾಕೆನಿಸದ ಸವೆಯದ ಬೇರೊಂದನ್ನು ಬೇಕೆನಿಸದ ಕಡೆಯೋಡು ತನ್ನ ಜೋಕಿನಿಂದ. ನಿಮ್ಗೆಲ್ಲರಿಗೂ ಗೊತ್ತದ ಹೌದು? ಊಟ ಉಂಡ್ರೆ ಸಾಕಂತಿಲ್ಲ, ಊಟ ಉಂಡ್ರೆ ಅಷ್ಟು ಸಾಕು ಸಾಕು. ಇನ್ನೊಂದು ಅದ ನೋಡ್ರಿ, ಉಣುವುದಿಲ್ಲ, ಹಸು ಮಾಡಂಗಿಲ್ಲ, ಸಲೈನ್ ಹೊಸ ಹಸು ಹಾಕದ ಇಲ್ಲ, ಹೊಟ್ಟೆ ಇಲ್ಲ. ಉಂಡುದ ಊಟ ಇರಂಗಿಲ್ಲ. ಅದು ಆತ್ಮ ಸುಖ ಪರಮಾತ್ಮ ನಂಬುದಿರಿ ಅಂದ್ರೆ ಜಡಗಟ್ಟಿ ತಿರಿದುಂಡು ಮರುಳಾಗಿ ಪೋದ. ರಾಜರಾಜರು ಬಂಗಾರದ ಸಿಂಹಾಸನ ಮೇಲೆ ಕೂಡೋರು, ಬಂಗಾರದ ಪಲ್ಲಂಗ ಮೇಲೆ ಮಕ್ಕೊಳ್ಳೋರು, ಬಂಗಾರ ತಾಟ್ನಾಗ ಉಣೋರು, ಆ ಪರಮಾತ್ಮನ ಸುಖ ಸಿಕ್ಕೊಳ್ಳಿ ಎಡಗಾಲಿಗೆ ಒದ್ದು ಹೋಗ್ಯಾರ, ಬಲಗಾಲಲ್ಲ ಎಡಗಾಲಿ. ಮೀರಾಬಾಯಿ ನಿಜಗುಣ ಶಿವಯೋಗಿ, ಭರ್ತೃಹರಿ, ಅಕ್ಕ ಮಹಾದೇವಿ ಏನ್ ಕಡಿಮೆ ತಿರುಗಿ ರಾಜನೇ ಗಂಡಾಗಿದ್ದ. ದಿನ ಅವ ಕಾಲು ಬೀಳ್ತಿದ್ದ, ಅಕ್ಕಿ ಅಲ್ಲ ಅವನೇ ಕಾಲು ಬೀಳ್ತಿದ್ದ, ಅಕ್ಕ ಎಲ್ಲಿ ಹೋಗಬೇಡ ಬಾವಿಯಲ್ಲಿ ಅಂತ. ಪರಂತು ಆ ತಾಯಿ ಆ ಬಂಗಾರದ ಸುಖ, ಆ ವೈಭವದ ಸುಖ ಅದ, ಇದು ಶಾಂತಿ ಇಲ್ಲ ಅಂತ ಅದನ್ನ ಎಡಗಾಲಿನಿಂದ ಒದ್ದು ತಾಯಿ ಹೋದ್ ಪುಣ್ಯಾತ್ಮರೇ. ಅದಕ್ಕೆ ನಿಮಗೆ ಶಾಂತಿ ಬೇಕಾಗಿತ್ತು. ಸಮಸ್ತ ಆದಿ ದೈವಿಕ ಆದಿ ಭೌತಿಕ ಇವೆಲ್ಲ ದುಃಖಗಳು ನಿವೃತ್ತಿ ಆಗಬೇಕಾಗಿತ್ತು ಅಂದ್ರೆ you try to become introvert, not extrovert. ನೀವು ಹೊರಗೆ ನೋಡಬೇಡ್ರಿ, ಒಳಗೆ ನೋಡಿ. ಬಹಳ ದೊಡ್ಡ ಭವ್ಯ ಭವ್ಯ ಪ್ರಪಂಚ ಅದರಿ ಇಲ್ಲಿ ಒಳಗೆ. ಭವ್ಯ ಇವೇನು ಹೊರಗೆ ನೋಡ್ತೀರಿ, ಒಳಗೆ ನೋಡಿ, ಒಳಗೆ ನೋಡಿ. ಅದಕ್ಕೆ ಗಂಡಿಲ್ಲಂತೆ ಬಿಸಿ ರೊಟ್ಟಿ ಸಿಕ್ಕಿಲ್ಲಂತೆ ಕಡ್ಡಿ ರೊಟ್ಟಿ ಉಣ್ತದ. ಬಿಸಿ ರೊಟ್ಟಿ ಇದ್ರೆ ಕಡ್ಡಿ ರೊಟ್ಟಿ ಉಣ್ತಾನೆ ದರಿದ್ರ. ಯಾವ ಆತ್ಮ ಕಡೆ ಹೊಳದ ಪರಮಾತ್ಮ ನೋಡ್ದ ಅಂದ್ರೆ ಆ ಆನಂದ ಅಂದ್ರೆ ಈ ಸಂಸಾರ ಸುಖ ಎಲ್ಲ ಹೋಗ್ತಾವ. ಅದಕ್ಕೆ ಪರಮಾತ್ಮನ ಕಂಡವರು ಅಕ್ಕಮಾದೇವಿ ಬಿಟ್ಟರು, ಮೀರಾಬಾಯಿ ಬಿಟ್ಟರು, ರಾಜರು ರಾಜಕೀಯ ಬಿಟ್ಟು ಬಂದ್ರು. ಅದ ಆನಂದ ನಿನಗೇನು ಗೊತ್ತದ? ಭಿಕ್ಷಾಪಾತ್ರಿಯಾಗಿರ್ತಕ್ಕಂಥ ಮನುಷ್ಯನಿಗೆ ಅದು ಅದು ಪಡಿಬೇಕ್ರಿ ಯವ. ಅದಕ್ಕೆ ಸ್ವಲ್ಪ ಕಣ್ಣು ಮುಚ್ಕೊಂಡ ಕಲೀರಿ. ಸಾಯಂಕಾಲ ಒಂದಿಟ್ಟು ಕಣ್ಣು ಮುಚ್ಕೊಂಡು, ಮುಂಜಾನೆ ಕಣ್ಣು ಮುಚ್ಕೊಂಡು, ಕಡೆಗೆ ಒಂದಿವ್ಸ ಕಣ್ಣು ಮುಚ್ಚೋದೇ ಅದ. ಯಾಕೆ ಕಡೆಗೆ ಒಂದಿವ್ಸ ಕಣ್ಣು ಮುಚ್ಚೋದೇ ತೆರೆಕ್ ಬರಂಗಿಲ್ಲ, ಕಡಿದದ. ಅದಕ್ಕೆ ಮೊದಲು ಮುಚ್ಚಿ ತೆರೆಕ್ ಒಂದಿಟ್ಟು ಕಲಿ. ಮುಂಜಾನೆ ಒಂದು ಅರ್ಧ ತಾಸು ಹೋಗಿ ಒಳಗೆ ಹೋಗಿ ಒಳಗೆ ಹೋಗಿ ಎಷ್ಟು ತಿರುಗಾಡ್ತೀವಿ ಹೊರಗೆ, ಗಂಡ ಹೆಂಡತಿ ರೊಕ್ಕ ರೂಪಾಯಿ ಎಷ್ಟು ಒಂದಿಷ್ಟು ಒಳಗೆ ಹೋಗಿ ಒಳಗಿಂದ ನೋಡ್ರಿ. ಅದು ಒಮ್ಮೆ ಆನಂದ ನಿಮ್ಗೆ ಸಿಕ್ತು ಅಂದ್ರೆ ಪರಮಾತ್ಮನ ಆನಂದ ಅದಕ್ಕೆ ಬಿಟ್ಟು ಹೋಗ್ಯಾರ ಇವರಮ್ಮ, ಅದಕ್ಕೆ ಬಿಟ್ಟು ಹೋಗ್ಯಾರ. ಆ ಆನಂದದ ಮುಂದೆ ಜಗತ್ತಿನ ಯಾವ ಆನಂದವೂ ಉಳಿದಿಲ್ಲ ಅಂತ ತಿಳ್ಕೊಂಡೆ ಅದು ಸಿಕ್ತು ಅಂದ್ರೆ ಗಂಭೀರ ಸುಖ ಅದ. ಗಂಭೀರ ಸುಖ ಅಂದ್ರೆ ಅದರಂಥದ್ದು ಇಲ್ಲ, ಅದರ ಸರಿ ಇಲ್ಲ, ಅದರ ಸಮ ಇಲ್ಲ, ಅದಕ್ಕೆ ಹೆಚ್ಚಿಂದು ಇಲ್ಲ ಜಗತ್ತಿನ. ಅಂಥ ಸುಖ ಅದ ರೀ, ಅಂಥ ಸುಖ ಅದು ನಮ್ಮಲ್ಲೇ ಅದ. ಬಂಗಾರ ಗಡ್ಡೆಯ ಮೇಲೆ ಕೂತು ಭಿಕ್ಷಾ ಬೇಡೋ ಮನುಷ್ಯನ ನಮ್ಮ ಹಣೆಬರಾಗ್ಯದ. ಸುಖ ಅದ ನಮ್ಮಲ್ಲಿ. ನಾವು ಭಿಕ್ಷುಕರಾಗಿ ತಿರುಗಾಡಕತ್ತೇವೆ. ಹೆಂಡತಿ ಸಿಕ್ಕಿತ್ತೋ, ಗಂಡ ಸಿಕ್ಕಿತ್ತೋ, ರೊಕ್ಕ ಸಿಕ್ಕಿತ್ತೋ, ನೌಕರಿ ಸಿಕ್ಕಿತ್ತೋ. ಭಿಕಾರಿಗೆಂದೂ ಕೂಡ ಇಚ್ಛೆ ಪೂರ್ತಿ ಆಗುವುದಿಲ್ಲ. ಭಿಕಾರಿ ಬಡ ಸಿಗ್ತಾನೆ, ಹೊರಗೆ ಹೊರಗೆ ಸಿಗ್ತದೆ.
ಸಿಗಂಗಿಲ್ಲ. ಆಗ ನಾವೆಲ್ಲರೂ ಭಿಕ್ಷುಕರಿದ್ದೇವೆ. ಅದು ಮಂದಿ ಕಾಣಂಗಿಲ್ಲ. ನಾ ಗೊತ್ತದೆ ನಾ ಎಷ್ಟು ಭಿಕ್ಷೆ, ನಾ ಎಷ್ಟು ಬೇಡ್ತೀನಿ ದೇವರಿಗೆ. ಯಾರು ಬಂದು ನನಗೆ ಒಂದು ರೊಟ್ಟಿ ಕೊಡುವ ಅಂತಾರೆ, ನೀವು ದೇವ್ರಿಗೆ ಒಂದೇ ರೊಟ್ಟಿ ಕೇಳಿರಿ, ನೋಡ್ತೀರಿ, ಬಹಳ ಕೇಳ್ತೀರಿ. ಸಣ್ಣ ಭಿಕಾರಿ. ಈ ಭಿಕಾರಿತನ ಹೋಗ್ಬೇಕು ಅಂದ್ರೆ ಪರಮಾತ್ಮ ಭೇಟಿ, ಸದ್ಗುರು ಭೇಟಿ ಆದ ಅಂತ ಕೇಳಿದ್ರೆ ಈ ಭಿಕಾರಿತನ ಹೋಗ್ತದೆ, ಗಂಭೀರ ಸುಖ ಅವನಿಗೆ ಸಿಗ್ತದೆ ಅಂತ ತಿಳ್ಕೊಂಡೆ. If you want to get an intranquility in your life, bow your head on the lotus feet of your Sadguru. ಸತ್ಯವಾದ ಶಾಂತಿಯನ್ನು ಬೇಕಾಗಿತ್ತು ಅಂದರೆ ನಿನ್ನ ಹಣೆಯನ್ನು ಸದ್ಗುರು ಪಾದಕ್ಕೆ ಹಚ್ಚು, ಆವಾಗ ಸಿಗ್ತದ ಅಂತ. ಅದಕ್ಕೆ ಮಹಾನುಭಾವರು ಅಂಥ ಆನಂದದ ಒಳಗೆ ಮುಳುಗಿ ಕೇಳಿ ಚರಿತ್ರೆ ಓದ್ತಿರಲಿಲ್ಲ. ಬೆಂಕಿ ಬೆಂಕಿ ತಲೆ ಮೇಲೆ ಇಟ್ಟರೆ ಸಿದ್ಧಾರೂಢಪ್ಪ ಹೆಂಗ್ ಕೂತಿರ್ಬೇಕ್ರಿ? ಎಷ್ಟು ಶಾಂತಿ ಇರ್ಬೇಕಯ್ವ, ಹೆಂಗ್ ಕೂತಿರ್? ಪೂರ ಇದು ಕೂದಲೇ ಇದ್ದಿಲ್ಲ ಅವ್ರ, ಇದು ಪೂರ ಸುಟ್ಟೋಗಿದೆ. ಹೆಂಗ್ ಕೂತಿರ್? ಎಲ್ಲಿ ರೀತಿ ಶಾಂತಿ? ಅದು ಒಳಗದ, ಒಳಗದ, ಒಳಗದ. ಅದನ್ನು ಹುಡುಕ್ರಿ, ಅದನ್ನು ಹುಡುಕ್ರಿ, ಸಿಗುತ್ತೆ. ಎಲ್ಲರಲ್ಲಿ ಪರಮಾತ್ಮ ಇಟ್ಟೆ ಕಳಿಸ್ಯಾರ, ಎಲ್ಲರಲ್ಲಿ. You try to become introvertment, ಅಂತರ್ಮುಖಿಯಾಗ್ರಿ. ಸ್ವಲ್ಪ ಸಮಸ್ಯೆ ಕುಡ್ರಾಗ್ತೀರಿ. ನಿನ್ನೆ ಹೇಳಿದನ, ವಿವೇಕಾನಂದರು ಕೂತರೆ, ಧ್ಯಾನಕ್ಕೆ ಕೂತರೆ ಅವ್ರ ಮೈ ತುಂಬಾ ಕರಿಗಿರಿವಿ ಮುಟ್ಟಿದ್ರೆ ಮೈ ಎಲ್ಲಿ ಕಾಣ್ತಿದ್ದಿಲ್ಲ ಅಂತ, ಯಾರೋ ಕಂಬಳಿ ಹೊತ್ಕೊಂಡು ಕುಂತಾರೆ ಅಂತ ಹಂಗ್ ಕಾಣ್ತಿರಂತ, ಗೊತ್ತೇ ಇಲ್ಲ ಅವ್ರಿಗೆ. ಸಿದ್ಧಾರೂಢರು ಹುಬ್ಬಳ್ಳಿ ಬಂದ್ ಕಾಲಕ್ಕೆ ಕೆಳಗ್ ಕೂತಾರ, ಕೆಳಗ್ ಕೂತಾರ, ಎಲ್ಲ ಚಿಕ್ಕಡ ಮೈ ಮುಟ್ಟಿ ಮನುಷ್ಯ ಕಾಣ್ತಿಲ್ಲ. ಹೆಂಗ್ ಕುಂತಿರ್ಬೇಕ್ರಿ? ಒಂದು ಚಿಕ್ಕಡ ಕಡಿತದ ನಾವ್ ಎದ್ದು ಕುಂಡಿರ್ತೇವೆ. ಎಷ್ಟು ಶಾಂತಿ ಇರಬೇಕು. ಎಲ್ಲಿದೆ ಶಾಂತಿ? ರೊಕ್ಕಿದ, ರೂಪಾಯಿದ, ಹೆಂಡತಿದ, ಗಂಡದ, ಎಲ್ಲಿದೆ ಶಾಂತಿ? ತಲೆ ಮೇಲೆ ಬೆಂಕಿ ಇಟ್ಟರು ಶಾಂತ, ಓಂ ಶಾಂತಿ ಶಾಂತಿ ಶಾಂತಿ. ಪುಣ್ಯಾತ್ಮರೇ, ಅದು ನಿಮ್ಮಲ್ಲೇ ಅದ, ಅದು ನಿಮ್ಮಲ್ಲೇ ಅದ, ಅದು ಪರಮಾತ್ಮನಲ್ಲಿ ಅದ. ಅದಕ್ಕೆ ಏನಂದ್ರು ಅಂತ ಕೇಳಿದ್ರೆ ಮಹಾನುಭಾವರು ಮಾರಮರ್ದನ ಗುರು ಶಂಭುಲಿಂಗವನ್ನು ಒಲಿಸಿ, ಒಲಿಸಿ ಅಂದ್ರೆ ತಿಳಿದು ಅರಿತು, ನಾನೇ ಪರಮಾತ್ಮ ಅಂತ ಅರಿತು ಸಾಕನಿಸದ ಸವೆಯದ ಆ ಆನಂದದೊಳಗೆ ಇರ್ಲಿಕ್ಕೆ ಪ್ರಯತ್ನ ಮಾಡುವಂತ ಆಶೀರ್ವಾದ ಮಾಡಿದ್ದಾರೆ ಗುರುಗಳು ಪುಣ್ಯಾತ್ಮರೇ. ನಿಮಗೆ ಈಗ ಗೊತ್ತಾಗುದಿಲ್ಲ, ಯಾಕೆ ಮೈಯಾಗ ಶಕ್ತಿ ಅದ, ತಾಕತ್ತದ, ರಕ್ಷದ, ರೊಕ್ಕ ಅದಾವ. ಅವಾಗ ಗೊತ್ತಾಕಲ್ಲ, ಮುಂದೆ ಗೊತ್ತಾಕಲ್ಲ. ಪರಮಾತ್ಮ ಬಹಳ ಶಾಣೆ ಅದ. ನಾವು ತನ್ನ ಮಕ್ಕಳಿಗೆ ಎದ್ದು ಹಂಗೆ ಬಿಡಂಗಿಲ್ಲ. ನಾವು ಹೆಂಗೆ ಏಟು ಕೊಡ್ತಾರ ತಾಯಿ ಮಕ್ಕಳಿಗೆ, ಹಂಗೆ ಕೊಡ್ತಾನೆ ನಿಮಗೆ ಏಟ. ಅವಾಗ ಏನ್ ಮಾಡಕ್ ಬರ್ತಾರೆ, ಅವಾಗ ಏನ್ ಮಾಡಕ್ ಬರ್ತಾರೆ? ಈಗನೇ ಆ ಶಾಂತಿಯನ್ನ ಸಿದ್ಧಾರ್ಥ ಬೆಂಕಿ ಇಟ್ಟರೆ ಹೆಂಗ್ ಕೂತಿದ್ರು, ಅಕ್ಕ ಮಾದೇವಿ ಆಳ ಗುಡಿಯಾಗ ಚಿಕ್ಕಡ ಕಡಿದ್ರೆ ಹೆಂಗ್ ಕುಂತಿದ್ರು, ಬ್ರಹ್ಮ ಕಡದನು. ಆ ಶಾಂತಿ ಆಲ್ರೆಡಿ you have, ನಿಮ್ಮಲ್ಲಿ ಅದ. ಆದ್ರೆ ನಿಮ್ಮ ದೃಷ್ಟಿ ಹೊರಗದ, ಅದನ್ನ ಸ್ವಲ್ಪ ಒಳಗೆ ಮಾಡ್ಕೊಂಡ್ರಿ ಅಂದ್ರೆ ಗಂಭೀರ ಸುಖ ಶಾಂತಿ ನಮ್ಮಲ್ಲಿ. ಪುಣ್ಯಾತ್ಮರೇ, ಅಂತ ಶಾಂತಿಯನ್ನು ಪಡೆದುಕೊಳ್ಳತಕ್ಕಂಥ ಭಾಗ್ಯ ನಿಮ್ಮೆಲ್ಲರಿಗೂ ಬರಲಿ ಅಂತ ಸಿದ್ಧಾರೂಢ ಪಾದದಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೇನೆ. ಮಹಾತ್ಮರು ಹೇಳಿದರು ಎಲ್ಲರೂ ಬೀದರ್ದಲ್ಲಿ 14ರಿಂದ 18 ಕಾರ್ಯಕ್ರಮ ಅದ. ಈ ದೇಶದ ಎಲ್ಲ ಕಡೆಯಿಂದ 126 ಏನಾಗ್ಯದಂತ ಎಣಸರಂತ
167.
167 ಮಂದಿ ಸ್ವಾಮಿ ಲಿಷ್ಟ
ಸ್ವಾಮೀಜಿ ಸ್ವಾಮೀಜಿ.
167 ಎಷ್ಟು ಮಂದಿ ಸ್ವಾಮಿಗಳು ಬರ್ತಾರೆ ದೇಶದ ಎಲ್ಲ. ಬರ್ರಿ ನೋಡಿ, ನೋಡಿದ್ರೆ ಆನಂದ ಆಗ್ತದೆ. ನಡೀತಾವ ಇಲ್ಲ ಮಾತು ನೋಡಿದ್ರೆ ಆನಂದ. ಕೆಲವೊಬ್ರು ಮಾತು ಈ ಹಿಂದಿ ಹಾಡು ಸೇವೆ ಮಾಡಿ ಕೇಳ್ತೀರಿಲ್ಲ, ಅದು ತಿಳಿತಾವ ನಿಮ್ಗ? ತಿಳಿದಿಲ್ಲ. ಕಣ್ಣು ಕಿಸ್ತು ನೋಡ್ತಾರೆ ಸಿನಿಮಾ ಈಗ ಮತ್ತೆ ಅದೇ ಆನಂದನೇ ಆನಂದ ಆಗ್ತದೆ. ಆ ಧ್ವನಿ ಎಲ್ಲರಿಗೂ ಕೊಟ್ಟರೆ ಪರಮಾತ್ಮ, ಸಂಗೀತ ಎಲ್ಲರಿಗೂ ಕೇಳ್ತಾರೆ. ಚಲೋ ಚಲೋ ಹಾಡು ಚಂದ ಹಾಡ್ತಾರ. ಯಾರಾಗಂದ್ರೆ ಪರವಾಗಿಲ್ಲ ಹೋಗಂತ ಅದನ್ನೇ ಗೊತ್ತು ಹಾಕ್ತಾರೆ. ಹಾಗೆ ಮಹಾತ್ಮರು ಬರ್ತಾರೆ, ಮಾತಾಡ್ತಾರೆ. ಅವ್ರಿಗೆ ನೋಡಿ ನೋಡಿ ಆನಂದ, ಕೇಳಿ ಆನಂದ, ಅವ್ರ ಪಾದ ಮುಟ್ಟಿ ಆನಂದ. ಭಾಗ್ಯದ ನಮಗೂ ಕೂಡ ಸಿಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ನೂರ ಪೌಣೆ ದೋನ್ಶೆ ಮಂದಿ ಅಂದಂಗೆ ಆಯ್ತು. ಸ್ವಾಮಿಗಳು ಬರ್ತಾರೆ. ಜಯ ದರ್ಶನೆ ಪುಣ್ಯ ಜೋಡೆ, ಸಂಭಾಷಣೆ ನಷ್ಟ ಸಂದೇಹ ಮೂಡೆ. ನೋಡಿದ್ರೆ ಪುಣ್ಯ ಬರ್ತದೆ. ಯಾರಪ್ಪ ಅಂತ ನಾವು ಕೇಳುವುದಂದ್ರೆ ನಮ್ಮ ಪಾಪ. ಅಂಥ ಮಹಾತ್ಮರು ಬರ್ತಾರೆ ತಿರುಪತಿಯಿಂದ, ಕಾಶಿಯಿಂದ, ಹರಿದ್ವಾರದಿಂದ, ಬಾಂಬೆಯಿಂದ, ಪುಣಾದಿಂದ, ಬೆಳಗಾವಿಯಿಂದ ಬರ್ತಾರೆ. ಅದು ಒಂದು ಭಾಗ್ಯ. ಅದಕ್ಕೆ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬರಬೇಕು, ಮಹಾತ್ಮರ ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳಿ ಈ ಒಂದು ಮಾತು.